H D ಕುಮಾರಸ್ವಾಮಿಗೆ ಶಾಕ್, ಹದಿನಾಲ್ಕು ಎಕರೆ ಒತ್ತುವರಿ ತೆರವು. ಬಿಡದಿ ತೋಟದ ಮನೆಯಲ್ಲಿ ಘರ್ಜಿಸಿದ ಜೆಸಿಬಿ. ಶಿವನೇ ಶಂಭುಲಿಂಗ. ಬಡವರು ಕಷ್ಟಪಟ್ಟು ಅಪ್ಪಿತಪ್ಪಿ ಯಾವುದೋ ಒಂದು ಸರ್ಕಾರಿ ಜಾಗದಲ್ಲಿ ಟೆನ್ ಬೈ ಟೆನ್ ಜಾಗದಲ್ಲಿ ಮನೆ ಕಟ್ಕೊಂಡ್ಬಿಟ್ರೆ ಅದೆಲ್ಲಿ ಇರ್ತಾರೋ ಏನೋ ದಕ್ಷ ಅಧಿಕಾರಿಗಳು ಗೊತ್ತಿಲ್ಲ. ಮನೆ ಕೆಡವಿ ಮೀಡಿಯಾಗಳ ಮುಂದೆ ಫೋರ್ಸ್ ಕೊಡ್ತಿರ್ತಾರೆ. ಇಲ್ಲಿ ನೋಡಿದ್ರೆ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾದಂಥ HD Kumaraswamy ಅವರಿಗೆ ಏನ್ ಕಮ್ಮಿ? ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕುವ ಮೂಲಕ ಭದ್ರವಾಗಿ ಇಟ್ಕೊಂಡಿದ್ದಾರೆ. ಅದು ಎಷ್ಟು ಜಾಗ? ಖಾಲಿ ಒಂದು ಸೈಟ್ ಅಲ್ಲ ಸ್ವಾಮಿ, ಒಂದು ಎಕರೆನೂ ಅಲ್ಲ, ಬರೋಬ್ಬರಿ ಹದಿನಾಲ್ಕು ಎಕರೆ ಸರ್ಕಾರಿ ಜಾಗವನ್ನ ಸಾಹೇಬ್ರು ಒತ್ತುವರಿ ಮಾಡಿಕೊಂಡು ಕುತ್ಕೊಂಡಿದ್ರು ಇಷ್ಟು ವರ್ಷ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹೌದು, ಕೇಂದ್ರ ಸಚಿವ HD Kumaraswamy ವಿರುದ್ಧ ಭೂ ಒತ್ತುವರಿ ಆರೋಪ ಕೇಳಿಬಂದ ಹಿನ್ನೆಲೆ ಒತ್ತುವರಿ ತೆರವು ಮಾಡುವಂತೆ ಹೈಕೋರ್ಟ್ ಖಡಕ್ ಸೂಚನೆ ನೀಡಿತ್ತು. ಆದರೆ ಅಧಿಕಾರಿಗಳು ಪಾಪ ಸಾಹೇಬ್ರನ್ನ ಮುಟ್ಟಲು ಹೆದರಿದ್ರು. ಇದನ್ನ ಗಮನಿಸಿದ ಹೈಕೋರ್ಟ್ ಅಧಿಕಾರಿಗಳನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ರು. ಈ ಕೂಡಲೇ ಒತ್ತುವರಿ ತೆರವು ಮಾಡುವಂತೆ ಹೈಕೋರ್ಟ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿತ್ತು. ಇದೀಗ ಇಂದು ಕಂದಾಯ ಇಲಾಖೆ ಸಿಬ್ಬಂದಿಗಳು ಧೈರ್ಯ ಮಾಡಿ ಬಿಡದಿ ತೋಟದಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಕುಮಾರಸ್ವಾಮಿ ಅವರ ಬಿಡದಿ ತೋಟದ ಮನೆಯಲ್ಲಿ ಜೆಸಿಬಿಗಳು ಘರ್ಜಿಸಿವೆ. ಹದಿನಾಲ್ಕು ಎಕರೆ ಜಾಗವನ್ನು ತೆರವು ಮಾಡ್ತಿದ್ದಾರೆ. ಕೇಂದ್ರ ಸಚಿವ HD Kumaraswamy ಒಡೆತನದ ಬಿಡದಿ ಬಳಿಯ ಕೇತಗಾನಹಳ್ಳಿ ತೋಟದ ಮನೆಗೆ ಇಂದು ಜೆಸಿಬಿಗಳು ನುಗ್ಗಿವೆ. ಭೂ ಒತ್ತುವರಿ ಆರೋಪದ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಪೊಲೀಸ್ ಭದ್ರತೆಯಲ್ಲಿ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಗಿದೆ. ಕೇತಗಾನಹಳ್ಳಿ ತೋಟದ ಮನೆಗೆ ಡಿಸಿ ಯಶವಂತ್ ವಿ ಗುರುಕರ್ ಕೂಡ ಅಲ್ಲೇ ನಿಂತು ತೆರವು ಕಾರ್ಯಾಚರಣೆಯನ್ನ ಮಾಡಿಸ್ತಿದ್ದಾರೆ. ಕಂದಾಯ ಇಲಾಖೆ ಅಧಿಕಾರಿಗಳು, ಸರ್ವೆ ಅಧಿಕಾರಿಗಳು ಹಾಗೂ ಎಎಸ್ಪಿ ಸುರೇಶ್, ಎಸ್ಪಿ ರಾಮಚಂದ್ರಯ್ಯ ಕೂಡ ಅಲ್ಲೇ ಇದ್ದಾರೆ. ತೋಟದ ಒಳಗೆ ರೋವರ್ ಯಂತ್ರದ ಮೂಲಕ ಸರ್ವೆಯನ್ನ ಮಾಡಿಸಲಾಗ್ತಿದೆ. ಕೇತಗಾನಹಳ್ಳಿಯ ಎಚ್ ಡಿ ಕೆ ತೋಟದೊಳಗೆ ಇಂದು ಒಟ್ಟು ನಾಲ್ಕು ಜೆಸಿಬಿಗಳು ಎಂಟ್ರಿ ಆಗಿರುವಂಥದ್ದು. ದಾಖಲೆಗಳು ಮತ್ತು ಸರ್ವೆಯೊಂದಿಗೆ ಕಂದಾಯ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ಎಂಟ್ರಿ ಆಗಿದ್ದಾರೆ.
ಎಲ್ಲಿ ಒತ್ತುವರಿಯಾಗಿದೆ ಆ ಪ್ರದೇಶ ತೆರವು ಮಾಡುವ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಒತ್ತುವರಿ ಜಾಗದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ತೆಂಗು ಅಡಕೆ ಬೆಳೆದಿದ್ದಾರೆ. ಒತ್ತುವರಿ ಜಾಗದಲ್ಲಿ ಅಧಿಕಾರಿಗಳು ಕಲ್ಲಿನ ಕಂಬಗಳನ್ನು ಹಾಕಲು ಕಾರ್ಮಿಕರಿಗೆ ಸೂಚಿಸಿದ್ದಾರೆ. ಹೈಕೋರ್ಟ್ ಆದೇಶದಂತೆ ನಾವು ಒತ್ತುವರಿ ತೆರವು ಮಾಡ್ತಾ ಇದ್ದೀವಿ. ಇಲ್ಲಿ ಹದಿನಾಲ್ಕು ಎಕರೆಗಿಂತ ಹೆಚ್ಚು ಒತ್ತುವರಿಯಾಗಿದೆ. ನಾವು ಒತ್ತುವರಿ ತೆರವು ಮಾಡಿ ಕಾಂಪೌಂಡ್ ಹಾಕ್ತೇವೆ. ಆನಂತರ ಇದು ಸರ್ಕಾರಿ ಜಮೀನು ಅಂತ ಬೋರ್ಡ್ ಹಾಕಲಾಗುತ್ತದೆ ಎಂದು ramanagara ಡಿಸಿ ಯಶವಂತ್ ವಿ ಗುರುಕರ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಒಟ್ಟಾರೆ ಜನಪ್ರತಿನಿಧಿಗಳು, ನಾಯಕರು ಎನಿಸಿಕೊಂಡ ಇವರುಗಳೇ ಹೀಗೆ ಸರ್ಕಾರಿ ಜಾಗಗಳನ್ನು ಗುಳುಂ ಮಾಡಿದ್ರೆ ಇನ್ನು ಭೂಗಳ್ಳರ ಕತೆ ಹೇಗೆ? ಇಲ್ಲಿ ಬೇಲಿಗೆ ಎದ್ದು ಹೊಲ ಮೇಯ್ದಂತೆ ಆಯ್ತು ಎಂದು ಜನರು ಮಾತನಾಡ್ಕೊಳ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.